Hello everyone, welcome our education channel We Learn Together. ಈ ವಿಡಿಯೋದಲ್ಲಿ 9ನೇ ತರಗತಿಯ ಸಮಾಜ ವಿಜ್ಞಾನದ 450 ಪ್ರಶ್ನೋತ್ತರಗಳ ಸರಣಿ ಏನಿದೆ ಅದರ ಭಾಗ 4 ಅಥವಾ ಸರಣಿ 4 ನಾವು ನೋಡ್ತಾ ಹೋಗೋಣ. ಆಲ್ರೆಡಿ 3 ಸರಣಿಗಳನ್ನು ನಾವು ನೋಡಿ ಆಗಿದೆ. ಇದೇ ರೀತಿಯಾಗಿ 8ನೇ ತರಗತಿಯ ಸರಣಿ ಕೂಡ 4 ಸರಣಿಗಳು ಕಂಪ್ಲೀಟ್ ಆಗಿದ್ದಾವೆ. ಹಾಗೆ 10ನೇ ತರಗತಿಯ 5 ಸರಣಿಗಳು ಸಹ ಕಂಪ್ಲೀಟ್ ಆಗಿದ್ದಾವೆ. ಇನ್ನು 8, 9ರದ್ದು 5-5 ಸರಣಿಗಳು ಆಗುವಂಥದ್ದಿವೆ. ಇದರ ಜೊತೆಯಲ್ಲಿ 6 ಮತ್ತು 7ನೇ ತರಗತಿಯ ಸಮಾಜ ವಿಜ್ಞಾನವನ್ನು ಸಹ ಈ ರೀತಿಯಾಗಿ ಸಂಪೂರ್ಣ ಸರಣಿಗಳನ್ನು ಮಾಡ್ತಾ ಇದ್ದೇವೆ. ಈ ಎಲ್ಲ ವಿಡಿಯೋಸ್ಗಳು ಇದರ ಜೊತೆಯಲ್ಲಿ ಲಾಸ್ಟ್ ಮಿನಿಟ್ ರಿವಿಷನ್ನ ವಿಡಿಯೋಗಳನ್ನು ಸಹ ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೇವೆ. MCQ model ಪೇಪರ್ಗಳನ್ನು ಇದನ್ನು ಸಹ ನಾವು ಅಪ್ಲೋಡ್ ಮಾಡಿದ್ದೇವೆ. ಆಲ್ರೆಡಿ 13 ಮಾಡೆಲ್ ಪೇಪರ್ಗಳನ್ನು ಸಹ ಅಪ್ಲೋಡ್ ಮಾಡಿದ್ದೇವೆ. TET ಇನ್ನೇನು ಹತ್ತಿರ ಬರ್ತಾ ಇರೋ ಕಾರಣಕ್ಕಾಗಿ ಈ ಕ್ವಿಕ್ ರಿವಿಷನ್ಗಳು ಅಥವಾ ಡೈರೆಕ್ಟ್ ಆನ್ಸರ್ ಇರುವಂತಹ ಕ್ವಶನ್ಗಳು ಹೆಚ್ಚು ಉಪಯುಕ್ತ ಆಗೋ ಕಾರಣಕ್ಕಾಗಿ ಈ ರೀತಿಯಾದಂಥ ವಿಡಿಯೋಗಳನ್ನು ಮಾಡ್ತಾ ಇರುವಂಥದ್ದು. ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವೇನು ನಮ್ಮ ಚಾನಲ್ We Learn Together subscribe ಆಗದೇ ಇದ್ದರೆ ಅಥವಾ ನಮ್ಮ ಚಾನಲ್ಗೆ ನ್ಯೂ ಯೂಸರ್ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಬಟನ್ ಒತ್ತೋ ಮೂಲಕ ನಮಗೆ ನೋಟಿಫೈ ಆಗಿರಿ. 301ನೇ ಪ್ರಶ್ನೆ ಇರುವಂಥದ್ದು, ರಾಜ್ಯಸಭೆಯ ಸದಸ್ಯರ ಅಧಿಕಾರಾವಧಿ 6 ವರ್ಷ. ಈ ರಾಜ್ಯಸಭೆ ಹೇಳುವಂಥದ್ದು ಒಂದು ಖಾಯಂ ಸದನ ಆಗಿರುತ್ತೆ, ಇದನ್ನು ವಿಸರ್ಜನೆ ಮಾಡಲಿಕ್ಕೆ ಬರೋದಿಲ್ಲ. ಆದರೆ ಪ್ರತಿ 6 ವರ್ಷಕ್ಕೊಮ್ಮೆ ಸದಸ್ಯರು ನಿವೃತ್ತಿಯನ್ನು ಹೊಂದುತ್ತಾರೆ, ಅಷ್ಟೇ ಸದಸ್ಯರು ಆಯ್ಕೆಯನ್ನ ಆಗ್ತಾರೆ. ನೆಕ್ಸ್ಟ್, ರಾಜ್ಯಸಭೆಯ ಸದಸ್ಯರಾಗಲು ಇರಬೇಕಾದ ಕನಿಷ್ಠ ವಯೋಮಿತಿ, ಕನಿಷ್ಠ 30 ವರ್ಷ ವಯೋಮಿತಿಯನ್ನು ಹೊಂದಿದವರು ರಾಜ್ಯಸಭೆಯ ಸದಸ್ಯರಾಗಲಿಕ್ಕೆ ಅರ್ಹರಾಗಿರ್ತಾರೆ. ರಾಜ್ಯಸಭೆಯ ಅಧ್ಯಕ್ಷರು ಉಪರಾಷ್ಟ್ರಪತಿಗಳು. ಯಾವಾಗಲೂ ಇದನ್ನ ನೆನಪಿಟ್ಕೊಳ್ಬೇಕು, ರಾಜ್ಯಸಭೆಯ ಅಧ್ಯಕ್ಷರು ಪದನಿಮಿತ್ತ ಅಧ್ಯಕ್ಷರು ಯಾವಾಗಲೂ ಉಪರಾಷ್ಟ್ರಪತಿಗಳೇ ಆಗಿರ್ತಾರೆ. ನೆಕ್ಸ್ಟ್, ಜನತಾ ಸರ್ಕಾರ ಎಂದು ಕರೆಯುವುದು. ಲೋಕಸಭೆಯನ್ನ ಜನತಾ ಸರ್ಕಾರ ಅಂತ ಕರೀತಾರೆ. ಕಾರಣ ಏನಂದ್ರೆ ಜನಗಳಿಂದ ಆಯ್ಕೆ ಆದಂತಹ ಪ್ರತಿನಿಧಿಗಳನ್ನ ಲೋಕಸಭೆ ಹೊಂದಿರುತ್ತೆ. ಈ ಕಾರಣದಿಂದಾಗಿ ಇದನ್ನ ಜನತಾ ಸರ್ಕಾರ ಅಂತ ಕರೆಯುವಂಥದ್ದು. ನೆಕ್ಸ್ಟ್, ಲೋಕಸಭೆ ಸದಸ್ಯರ ಸಂಖ್ಯೆ 545 ಜನ ಸದಸ್ಯರನ್ನ ಲೋಕಸಭೆ ಹೊಂದಿರುತ್ತೆ. ನೆಕ್ಸ್ಟ್, ಚುನಾವಣೆಯ ಮೂಲಕ ಆಯ್ಕೆಯಾಗುವ ಲೋಕಸಭಾ ಸದಸ್ಯರ ಸಂಖ್ಯೆ 543 ಜನ ಚುನಾವಣೆಯ ಮೂಲಕ ಬೇರೆ ಬೇರೆ ರಾಜ್ಯಗಳ ಲೋಕಸಭಾ ಕ್ಷೇತ್ರಗಳಿಂದ ಚುನಾವಣೆಯ ಮೂಲಕ ಜನರಿಂದ ನೇರವಾಗಿ ಆಯ್ಕೆಯಾಗುವಂತಹ ಸದಸ್ಯರ ಸಂಖ್ಯೆ 543. ಹಾಗೆ ಇನ್ನುಳಿದಂತಹ 2 ಜನ ಸದಸ್ಯರನ್ನ, 2 ಆಂಗ್ಲೋ ಇಂಡಿಯನ್ನರನ್ನು ರಾಷ್ಟ್ರಪತಿಗಳು ನೇಮಕ ಮಾಡ್ತಾರೆ. ನೆಕ್ಸ್ಟ್, ಲೋಕಸಭಾ ಸದಸ್ಯರಾಗಲು ಇರಬೇಕಾದ ವಯೋಮಿತಿ 25 ವರ್ಷಗಳಾಗಿರಬೇಕು. ಕನಿಷ್ಠ 25 ವರ್ಷ ವಯೋಮಿತಿ ಹೊಂದಿರಬೇಕು. ನೆಕ್ಸ್ಟ್, ಹಣಕಾಸಿನ ಮಸೂದೆಯನ್ನು ಯಾವ ಸದನದಲ್ಲಿ ಮಂಡಿಸಲಾಗುತ್ತದೆ? ಹಣಕಾಸಿನ ಮಸೂದೆಯನ್ನು ಯಾವಾಗಲೂ ಪ್ರಥಮವಾಗಿ ಲೋಕಸಭೆಯಲ್ಲೇ ಮಂಡಿಸ್ತಾರೆ. ಹಣಕಾಸಿನ ವಿಷಯಕ್ಕೆ ಸಂಬಂಧಪಟ್ಟಂತಹ ಹೆಚ್ಚಿನ ಅಧಿಕಾರ ಇರುವಂಥದ್ದು ಸಹ ಲೋಕಸಭೆಗಾಗಿದೆ. ನೆಕ್ಸ್ಟ್, ರಾಷ್ಟ್ರಪತಿಯ ಸ್ಥಾನಕ್ಕೆ ಅವಕಾಶ ಕಲ್ಪಿಸಿಕೊಟ್ಟ ಸಂವಿಧಾನದ ವಿಧಿ. ಸಂವಿಧಾನದ 52ನೇ ವಿಧಿ ಏನಿದೆ ಇದು ರಾಷ್ಟ್ರಪತಿಯ ಸ್ಥಾನಕ್ಕೆ ಒಂದು ಅವಕಾಶವನ್ನ ಕಲ್ಪಿಸಿಕೊಟ್ಟಿದೆ.
ನೆಕ್ಸ್ಟ್, ರಾಷ್ಟ್ರಪತಿಯವರ ಅಧಿಕಾರ ಅವಧಿ. ಇವರು 5 ವರ್ಷಗಳ ಅವಧಿಗೆ ಅಧಿಕಾರವನ್ನು ಹೊಂದಿರ್ತಾರೆ. ನಂತರ ಪುನರ್ ಆಯ್ಕೆಗೆ ಮತ್ತೊಮ್ಮೆಯೂ ಸಹ ಅವರು ಚುನಾವಣೆಗೆ ನಿಂತು ಪುನರ್ ಆಯ್ಕೆಯನ್ನ ಪಡಿಬಹುದಾಗಿದೆ. ಪುನರ್ ಆಯ್ಕೆಗೆ ಅರ್ಹರಾಗಿರ್ತಾರೆ ಇವರು, ಪುನರ್ ಆಯ್ಕೆಗೆ ಅರ್ಹರಾಗಿರ್ತಾರೆ. ನೆಕ್ಸ್ಟ್, ರಾಷ್ಟ್ರಪತಿಯವರನ್ನು ಪದಚ್ಯುತಿಗೊಳಿಸುವ ರೀತಿ, ಪದ್ಧತಿಗೊಳಿಸುವ ಅಲ್ಲ, ಪದಚ್ಯುತಿಗೊಳಿಸುವ ರೀತಿ ಮಹಾಭಿಯೋಗ ವಿಧಾನದ ಮೂಲಕ ರಾಷ್ಟ್ರಪತಿಯವರನ್ನ ಪದಚ್ಯುತಿಗೊಳಿಸಲಾಗುತ್ತೆ. ಇದುವರೆಗೂ ಯಾವುದೇ ರಾಷ್ಟ್ರಪತಿಯನ್ನು ಸಹ ಈ ಮಹಾಭಿಯೋಗದ ಮೂಲಕ ಪದಚ್ಯುತಿಗೊಳಿಸಿ ಮಾಡಲಿಲ್ಲ, ಪದಚ್ಯುತಿಯನ್ನ ಗೊಳಿಸಲಿಲ್ಲ. ನೆಕ್ಸ್ಟ್, ರಾಷ್ಟ್ರಪತಿಯವರನ್ನು ಚುನಾಯಿಸುವ ವಿಧಾನವನ್ನು ತಿಳಿಸುವ ಸಂವಿಧಾನದ ವಿಧಿ 54 ಮತ್ತು 55ನೇ ವಿಧಿ. 52ನೇ ವಿಧಿ ಸಂವಿಧಾನ ಏನೇನುತ್ತೆ, ರಾಷ್ಟ್ರಪತಿಯ ಸ್ಥಾನಕ್ಕೆ ಅವಕಾಶವನ್ನು ಕಲ್ಪಿಸಿದ್ರೆ 54 ಮತ್ತು 55ನೇ ವಿಧಿ ಏನಿದೆ ಅವರನ್ನ ಯಾವ ರೀತಿಯಾಗಿ ಚುನಾವಣೆ ಮಾಡಿ ಆಯ್ಕೆಯನ್ನ ಮಾಡಬೇಕು ಅನ್ನುವಂಥದ್ದನ್ನ ತಿಳಿಸುತ್ತೆ. ನೆಕ್ಸ್ಟ್, ಹೇಗೆ ಚುನಾವಣೆಯನ್ನ ಆಯ್ಕೆಯನ್ನ ಮಾಡ್ತಾರೆ ಅಂದ್ರೆ ಸಂಸತ್ತಿನ ಉಭಯ ಸದನಗಳು ಅಂದ್ರೆ ಲೋಕಸಭೆ, ರಾಜ್ಯಸಭೆಯ ಚುನಾಯಿತ ಪ್ರತಿನಿಧಿಗಳು, ಹಾಗೆ ವಿಧಾನಸಭೆ, ಎಲ್ಲ ರಾಜ್ಯದ ವಿಧಾನಸಭೆಯ ಚುನಾಯಿತ ಸದಸ್ಯರು, ಇದರ ಜೊತೆಯಲ್ಲಿ ದೆಹಲಿ ಮತ್ತು ಪುದುಚೇರಿ, ಈಗ ಪ್ರಸ್ತುತ ಜಮ್ಮು ಕಾಶ್ಮೀರನು ವಿಧಾನಸಭೆಯನ್ನು ಹೊಂದಿರುವಂತಹ ಒಂದು ಕೇಂದ್ರಾಡಳಿತ ಆಗಿದೆ. ಯಾವೆಲ್ಲ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ವಿಧಾನಸಭೆ ಇದೆಯೋ ಆ ವಿಧಾನಸಭೆಯ ಸದಸ್ಯರುಗಳ ಒಂದು ಮತದಾರರ ವರ್ಗದಿಂದ ಕೂಡಿದ ಈ ಒಂದು ಸದಸ್ಯರಿಂದ ಕೂಡಿದ ಮತದಾರರ ವರ್ಗದಿಂದ ರಾಷ್ಟ್ರಪತಿಯವರನ್ನು ಚುನಾಯಿಸಲಾಗುತ್ತೆ. ರಾಷ್ಟ್ರಪತಿ ಚುನಾವಣೆಗೆ ಸ್ಪರ್ಧಿಸಲು ಇರಬೇಕಾದ ಕನಿಷ್ಠ ವಯೋಮಿತಿ 35 ವರ್ಷ. ಲೋಕಸಭೆ ಮತ್ತು ವಿಧಾನಸಭೆಗೆ 25 ವರ್ಷ ವಯಸ್ಸಾಗಿದ್ರೆ ಸಾಕು. ರಾಜ್ಯಸಭೆ ಮತ್ತು ವಿಧಾನ ಪರಿಷತ್ಗೆ 30 ವರ್ಷ ವಯೋಮಿತಿ ಹೊಂದಿರಬೇಕು. ರಾಷ್ಟ್ರಪತಿ ಆಗಿರ್ಬೋದು ಅಥವಾ ರಾಜ್ಯಪಾಲರಿಗೆ 35 ವರ್ಷ ವಯಸ್ಸಾಗಿರಬೇಕು. ನೆಕ್ಸ್ಟ್, ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯ ಕುರಿತು ತಿಳಿಸುವ ಸಂವಿಧಾನದ ವಿಧಿ. ತುರ್ತು ಪರಿಸ್ಥಿತಿಯನ್ನ 3 ತುರ್ತು ಪರಿಸ್ಥಿತಿಯನ್ನ ನೋಡ್ತೇವೆ: ರಾಜ್ಯ, ರಾಷ್ಟ್ರ ಹಾಗೂ ಹಣಕಾಸಿನ ತುರ್ತು ಪರಿಸ್ಥಿತಿ. ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನ ಸಂವಿಧಾನದ 352ನೇ ವಿಧಿ ತಿಳಿಸುತ್ತೆ. ಹಾಗೆ ರಾಜ್ಯ ತುರ್ತು ಪರಿಸ್ಥಿತಿಯ ಕುರಿತು ತಿಳಿಸುವ ಸಂವಿಧಾನದ ವಿಧಿ 356ನೇ ವಿಧಿ ತಿಳಿಸುತ್ತೆ. ಹಾಗೆ ಹಣಕಾಸಿನ ತುರ್ತು ಪರಿಸ್ಥಿತಿಯ ಕುರಿತು ತಿಳಿಸುವಂತಹ ಸಂವಿಧಾನದ ವಿಧಿ 360. 352ನೇ ವಿಧಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯ ಕುರಿತಾಗಿ ತಿಳಿಸುವಂಥದ್ದಾದರೆ 356ನೇ ವಿಧಿ ರಾಜ್ಯ ತುರ್ತು ಪರಿಸ್ಥಿತಿಯ ಕುರಿತು ತಿಳಿಸುತ್ತೆ. ಹಾಗೆ 360ನೇ ವಿಧಿ ಹಣಕಾಸಿನ ತುರ್ತು ಪರಿಸ್ಥಿತಿಯ ಕುರಿತಾಗಿ ತಿಳಿಸುವಂತಹ ಸಂವಿಧಾನದ ವಿಧಿಗಳಾಗಿದ್ದಾವೆ. ನೆಕ್ಸ್ಟ್, ಸಂವಿಧಾನದ ಯಾವ ಭಾಗದಲ್ಲಿ ತುರ್ತು ಪರಿಸ್ಥಿತಿಯ ಬಗ್ಗೆ ವಿವರಣೆಯನ್ನು ನೀಡಲಾಗಿದೆ? ಸಂವಿಧಾನದ 18ನೇ ಭಾಗ ಬಹಳಷ್ಟು ಇಂಪಾರ್ಟೆಂಟ್ ಇರುವಂಥದ್ದು. ಯಾವ ಭಾಗ, ಎಷ್ಟನೇ ವಿಧಿ ಹೇಳುವಂಥದ್ದೆಲ್ಲವೂ ಸಹ ಇಂಪಾರ್ಟೆಂಟ್ ಆಗುತ್ತೆ. 18ನೇ ಭಾಗದಲ್ಲಿ ತಿಳಿಸಲಾಗಿದೆ. ಸಂವಿಧಾನದ 18ನೆಯ ಭಾಗದಲ್ಲಿ ತಿಳಿಸಲಾಗಿದೆ. ನೆಕ್ಸ್ಟ್, ಕೇಂದ್ರ ಶಾಸಕಾಂಗವನ್ನು ಕರೆಯುವುದು. ಕೇಂದ್ರ ಶಾಸಕಾಂಗವನ್ನು ಸಂಸತ್ತು ಅಂತ ಕರೀತಾರೆ. ಯಾವುದು? ಲೋಕಸಭೆ ಮತ್ತು ರಾಜ್ಯಸಭೆ ಎರಡನ್ನೂ ಸೇರಿ ಸಂಸತ್ತು, ಪಾರ್ಲಿಮೆಂಟ್ ಅಂತ ಹೇಳಿ ಕರೆಯುವಂಥದ್ದು. ನೆಕ್ಸ್ಟ್, ಮೂರು ಸೇನಾಪಡೆಗಳ ಮಹಾದಂಡನಾಯಕರು ರಾಷ್ಟ್ರಪತಿಗಳು. ಭೂಸೇನೆ, ನೌಕಾಸೇನೆ ಹಾಗೆ ವಾಯುಸೇನೆ ಅಥವಾ ವಾಯುದಳ. ಈ ಮೂರು ಸೇನಾಪಡೆಗಳ ಮಹಾದಂಡನಾಯಕರು ರಾಷ್ಟ್ರಪತಿಗಳು. ನೆಕ್ಸ್ಟ್, ಕರ್ನಾಟಕ ವಿಧಾನಸಭಾ ಸದಸ್ಯರ ಸಂಖ್ಯೆ 225 ಜನ ಸದಸ್ಯರಿರ್ತಾರೆ ಕರ್ನಾಟಕ ವಿಧಾನಸಭೆಯಲ್ಲಿ. ಚುನಾವಣೆಯ ಮೂಲಕ ಆಯ್ಕೆಯಾಗುವ ವಿಧಾನಸಭಾ ಸದಸ್ಯರ ಸಂಖ್ಯೆ 224. ಒಬ್ಬರು ಆಂಗ್ಲೋ ಇಂಡಿಯನ್ನರನ್ನ ರಾಜ್ಯಪಾಲರು ನೇಮಕ ಮಾಡ್ತಾರೆ. ಪ್ರಸ್ತುತವಾಗಿ ಯಾವುದೋ ಒಂದು ತಿದ್ದುಪಡಿಯಲ್ಲಿ ಈ ಆಂಗ್ಲೋ ಇಂಡಿಯನ್ನರ ಒಂದು ಅವಕಾಶವನ್ನ ಕೈಬಿಡಲಾಗಿದೆ ಅನ್ನುವಂತಹ ಸುದ್ದಿ ಇದೆ. ಇಲ್ಲಿ ಚುನಾವಣೆಯ ಮೂಲಕ ಬುಕ್ನಲ್ಲಿ ಕೊಟ್ಟಿರುವಂತಹ ಪ್ರಿಫರೆನ್ಸ್ ಪ್ರಕಾರ 224 ಜನರು ಚುನಾವಣೆಯ ಮೂಲಕ ಆಯ್ಕೆಯಾದರೆ ಒಬ್ಬರು ಆಂಗ್ಲೋ ಇಂಡಿಯನ್ನರನ್ನು ರಾಜ್ಯಪಾಲರು ನೇಮಕ ಮಾಡ್ತಾರೆ. ನೆಕ್ಸ್ಟ್ ಕ್ವಶನ್ ಅದೇ ಇದೆ, ವಿಧಾನಸಭೆಗೆ ಒಬ್ಬರು ಆಂಗ್ಲೋ ಇಂಡಿಯನ್ನರನ್ನ ನೇಮಕ ಮಾಡುವಂಥವರು ರಾಜ್ಯಪಾಲರು. ನೆಕ್ಸ್ಟ್, ವಿಧಾನಸಭೆಯ ಅಧಿಕಾರಾವಧಿ 5 ವರ್ಷಗಳು ಇರುತ್ತೆ ಒಂದು ವಿಧಾನಸಭೆಯ ಅಧಿಕಾರಾವಧಿ. ಕರ್ನಾಟಕ ವಿಧಾನ ಪರಿಷತ್ ಸದಸ್ಯರ ಸಂಖ್ಯೆ 75 ಜನ ಸದಸ್ಯರಿದ್ದಾರೆ ಕರ್ನಾಟಕ ವಿಧಾನ ಪರಿಷತ್ನಲ್ಲಿ. ಕರ್ನಾಟಕದ ಮೇಲ್ಮನೆ ಅಂತ ಹೇಳಿ ಸಹ ಇದನ್ನ ಕರೆಯುವಂಥದ್ದು. ನೆಕ್ಸ್ಟ್ 26ನೇ ಪ್ರಶ್ನೆ, 326ನೇ ಪ್ರಶ್ನೆ, ವಿಧಾನ ಪರಿಷತ್ ಸದಸ್ಯರಾಗಲು ಇರಬೇಕಾದ ಕನಿಷ್ಠ ವಯೋಮಿತಿ ಆಗ ಆಲ್ರೆಡಿ ಹೇಳಿದ ಹಾಗೆ 30 ವರ್ಷ ಆಗಿರಬೇಕು. ಈ ವಿಧಾನ ಪರಿಷತ್ ಹಾಗೆ ಕೇಂದ್ರದಲ್ಲಿ ರಾಜ್ಯಸಭೆ ಇವೆರಡೂ ಸಹ ಏಕರೀತಿಯಲ್ಲಿ ಕಾರ್ಯವನ್ನು ನಿರ್ವಹಿಸುವಂಥದ್ದಾಗಿದೆ. ನೆಕ್ಸ್ಟ್, ರಾಜ್ಯಪಾಲರನ್ನ ನೇಮಿಸುವಂಥವರು ರಾಷ್ಟ್ರಪತಿಗಳು ನೇಮಕ ಮಾಡ್ತಾರೆ ರಾಜ್ಯಪಾಲರನ್ನ. ಸಂಸತ್ತಿನ ಶಾಸನದಿಂದ ರಚಿಸಲಾದ ಸರ್ವೋಚ್ಚ ನ್ಯಾಯಾಲಯ ಅಸ್ತಿತ್ವಕ್ಕೆ ಬಂದ ದಿನ ಸಂಸತ್ತಿನ ಶಾಸಕಾಂಗದಿಂದ. ಇಲ್ಲಿ ಸರ್ವೋಚ್ಚ ನ್ಯಾಯಾಲಯವನ್ನು ನಾವು ಬ್ರಿಟಿಷ್ ಆಳ್ವಿಕೆಯ ಕಾಲದಲ್ಲಿಯೇ 1773ರ ರೆಗ್ಯುಲೇಟಿಂಗ್ ಕಾಯ್ದೆ ಪ್ರಕಾರ ಕಲ್ಕತ್ತಾದಲ್ಲಿ ಸ್ಥಾಪನೆ ಮಾಡಲಾಗುತ್ತೆ. ಆದರೆ ಇಲ್ಲಿ ಪ್ರಶ್ನೆ ಏನಿದೆ, ಸಂಸತ್ತಿನ ಶಾಸನದಿಂದ ರಚಿಸಲಾದ ಸರ್ವೋಚ್ಚ ನ್ಯಾಯಾಲಯ 28 ಜನವರಿ 1950ರಲ್ಲಿ ಅಸ್ತಿತ್ವಕ್ಕೆ ಬಂತು. ನೆಕ್ಸ್ಟ್, ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರ ನಿವೃತ್ತಿಯ ವಯಸ್ಸು 65 ವರ್ಷ ವಯಸ್ಸಿನವರೆಗೆ ಅವರಿಗೆ ನಿವೃತ್ತಿ ವಯಸ್ಸಾಗುತ್ತೆ. 65 ವರ್ಷಗಳ ನಂತರ ನಿವೃತ್ತಿಯನ್ನು ಹೊಂದುತ್ತಾರೆ.
ಭಾರತದಲ್ಲಿ ಮೊಟ್ಟ ಮೊದಲ ಹೈಕೋರ್ಟ್ ಸ್ಥಾಪನೆಯಾದ ವರ್ಷ 1862ರಲ್ಲಿ ಭಾರತದ ಮೊಟ್ಟ ಮೊದಲ ಹೈಕೋರ್ಟ್ ಉಚ್ಚ ನ್ಯಾಯಾಲಯ ಸ್ಥಾಪನೆಯಾಗುತ್ತೆ ಕಲ್ಕತ್ತಾ, ಬಾಂಬೆ ಮತ್ತು ಮದ್ರಾಸ್ಗಳಲ್ಲಿ. ಅಂದರೆ ಬ್ರಿಟಿಷರು ಭಾರತದಲ್ಲಿ ಏನು ತಮ್ಮ ವಸಾಹತು ಪ್ರಾಬಲ್ಯವನ್ನು ಹೊಂದಿದ್ರು, ಅಂತಹ ಸಂದರ್ಭದಲ್ಲೇ ಈ ಹೈಕೋರ್ಟ್ ಸ್ಥಾಪನೆಯಾಗಿದೆ. ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ನಿವೃತ್ತಿ ವಯಸ್ಸು 62 ವರ್ಷ. ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ನಿವೃತ್ತಿ ವಯಸ್ಸು 65 ವರ್ಷ. ಆದರೆ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ನಿವೃತ್ತಿ ವಯಸ್ಸು 62 ವರ್ಷಗಳು. ನೆಕ್ಸ್ಟ್, ಅಪರಾಧ ನ್ಯಾಯಾಲಯವು ಜಾರಿಗೆ ಬಂದಿದ್ದು 1 ಏಪ್ರಿಲ್ 1974. ಕ್ರಿಮಿನಲ್ ಕೋರ್ಟ್ ಅಥವಾ ಅಪರಾಧ ನ್ಯಾಯಾಲಯ ಹೇಳುವಂಥದ್ದು ಜಾರಿಗೆ ಬಂದಿರುವಂಥದ್ದು. ನೆಕ್ಸ್ಟ್, ಲೋಕ್ ಅದಾಲತ್ಗಳು ಜಾರಿಗೆ ಬಂದದ್ದು. ಲೋಕ್ ಅದಾಲತ್ಗಳು ಜಾರಿಗೆ ಬಂದದ್ದು ಯಾವಾಗ? 1985ರಲ್ಲಿ ಲೋಕ್ ಅದಾಲತ್ ಅಥವಾ ಜನತಾ ನ್ಯಾಯಾಲಯ ಅಂತ ಹೇಳಿ ನಾವು ಕರೆಯುವಂಥದ್ದು ಜಾರಿಗೆ ಬಂತು. ಈ ಅತಿ ಕೆಳಗಿನ ನ್ಯಾಯಾಲಯ. ಇಲ್ಲಿ ಮತ್ತೊಂದು ವಿಷಯ, ಲೋಕ್ ಅದಾಲತ್ಗಳನ್ನ ಅಥವಾ ಈ ಜನತಾ ನ್ಯಾಯಾಲಯ ಜಾರಿಗೆ ಬರಲಿಕ್ಕೆ ಕಾರಣ ಏನು ಅನ್ನೋದನ್ನ ನೋಡಿದ್ರೆ ಈ ಏನು ಕೋರ್ಟ್ಗಳಿದಾವೆ, ಉಚ್ಚ ನ್ಯಾಯಾಲಯ, ಸರ್ವೋಚ್ಚ ನ್ಯಾಯಾಲಯಗಳ, ಇವುಗಳ ಒಂದು ನ್ಯಾಯದಾನ ವಿಳಂಬ ಆಗುತ್ತೆ. ಈ ವಿಳಂಬವನ್ನ ತಪ್ಪಿಸಬೇಕು ಅನ್ನೋ ಕಾರಣಕ್ಕೆ, ಹಣದ ಖರ್ಚು ಹೆಚ್ಚಾಗುವುದನ್ನು ತಪ್ಪಿಸಬೇಕು ಅನ್ನೋದಕ್ಕೆ, ಮತ್ತೊಂದು ಇಂಪಾರ್ಟೆಂಟು ರಾಜಿ ಸಂಧಾನವನ್ನ ಮಾಡಲಿಕ್ಕೆ ಉತ್ಸುಕತೆಯನ್ನು ತೋರಿ ಈ ಜನತಾ ನ್ಯಾಯಾಲಯ ಅಥವಾ ಲೋಕ್ ಅದಾಲತ್ಗಳು ಜಾರಿಗೆ ಬಂದವು. ನೆಕ್ಸ್ಟ್ 334ನೇ ಪ್ರಶ್ನೆ, ನ್ಯಾಯಾಲಯದ ಅತಿ ಕೆಳಗಿನ ನ್ಯಾಯಾಲಯ ಅಂದ್ರೆ ತಹಸೀಲ್ದಾರ್ ನ್ಯಾಯಾಲಯ. ಕಂದಾಯ ನ್ಯಾಯಾಲಯದಲ್ಲಿ ಕಂದಾಯ ನ್ಯಾಯಾಲಯದ ಅತಿ ಕೆಳಗಿನ ನ್ಯಾಯಾಲಯ ತಹಸೀಲ್ದಾರ್ ನ್ಯಾಯಾಲಯ. ನೆಕ್ಸ್ಟ್, ಸಮಾಜದ ಜೀವಕೋಶ ಕುಟುಂಬ. ಒಂದು ಸಮಾಜದ ಜೀವಕೋಶ ಅಥವಾ ಸಮಾಜದ ಮೂಲ ಅಂತ ಕರೆದ್ರೆ ನಾವು ಅದನ್ನ ಕುಟುಂಬವನ್ನ ಕರಿಬಹುದು. ಕೇರಳದ ಮಲಬಾರ್ನ ನಾಯರ್ಗಳಲ್ಲಿ ಕಂಡುಬರುವ ಕುಟುಂಬ ವ್ಯವಸ್ಥೆ ಮಾತೃಪ್ರಧಾನ ಕುಟುಂಬ ವ್ಯವಸ್ಥೆ. ಅಂದ್ರೆ ಆಸ್ತಿಯ ಹಕ್ಕುಗಳು ತಾಯಿಯಿಂದ ಮಗಳಿಗೆ ವರ್ಗಾವಣೆ ಆಗುವಂಥ ಒಂದು ವ್ಯವಸ್ಥೆ ಇರುವಂಥದ್ದು ಕೇರಳದ ಮಲಬಾರ್ನ ನಾಯರ್ಗಳಲ್ಲಿ. ಹಾಗೆ ಕೆಲವೊಂದಿಷ್ಟು ಈಶಾನ್ಯ ಭಾರತದ ರಾಜ್ಯಗಳಲ್ಲೂ ಸಹ ಇರುವಂಥದ್ದು. ನಮ್ಮೆಲ್ಲ ಕಡೆ ಈಗ ನಾವು ಕರ್ನಾಟಕದಲ್ಲಿ ಕಾಮನ್ ಆಗಿ ನೋಡುವಂಥದ್ದು ಪಿತೃಪ್ರಧಾನ ವ್ಯವಸ್ಥೆ, ತಂದೆಯಿಂದ ಆಸ್ತಿಯು ಗಂಡು ಮಗನಿಗೆ, ಹಿರಿಯ ಮಗನಿಗೆ ಹೋಗುವಂಥದ್ದು. ಇಲ್ಲಿ ಕೇರಳದ ಈ ಭಾಗದಲ್ಲಿ ಮಾತೃಪ್ರಧಾನ ಕುಟುಂಬ ವ್ಯವಸ್ಥೆ ಕಂಡುಬರುತ್ತೆ. ಕರ್ನಾಟಕದ ಉತ್ತರ ತುದಿ ಹಾಗೂ ದಕ್ಷಿಣ ತುದಿ. ಉತ್ತರ ತುದಿ ಬೀದರ್ ಜಿಲ್ಲೆಯ ಔರಾದ್, ಹಾಗೆ ದಕ್ಷಿಣದ ತುದಿ ಚಾಮರಾಜನಗರ. ಉತ್ತರದಿಂದ ದಕ್ಷಿಣದವರೆಗೆ ಒಟ್ಟು 750 ಕಿಲೋಮೀಟರ್ ಉದ್ದವಾಗಿ ಕರ್ನಾಟಕ ರಾಜ್ಯ ಇರುವಂಥದ್ದು. ಹಾಗೆ ಪೂರ್ವ ಮತ್ತು ಪಶ್ಚಿಮದ ತುದಿಯನ್ನ ಪ್ರಶ್ನೆ ಕೇಳಿದ್ದಾರೆ. ನೆಕ್ಸ್ಟ್, ಪೂರ್ವ ತುದಿ ಕೋಲಾರ ಜಿಲ್ಲೆಯ ಮುಳುಬಾಗಿಲಾದ್ರೆ ಪಶ್ಚಿಮ ತುದಿ ಕಾರವಾರ, ಉತ್ತರ ಕನ್ನಡದ ಕಾರವಾರ ಇದು ಪಶ್ಚಿಮ ತುದಿಯಾಗಿದೆ. ಈ ಅಗಲ, ಪೂರ್ವ ಮತ್ತು ಪಶ್ಚಿಮದ ಅಗಲ 400 ಕಿಲೋಮೀಟರ್, ಉದ್ದ 750 ಕಿಲೋಮೀಟರ್ ಆದರೆ ಅಗಲ 400 ಕಿಲೋಮೀಟರ್ ಹೊಂದಿದೆ ಕರ್ನಾಟಕ. ನೆಕ್ಸ್ಟ್, ಕರ್ನಾಟಕ ರಾಜ್ಯದ ಒಟ್ಟು ವಿಸ್ತೀರ್ಣ 1,91,791 ಚದರ್ ಕಿಲೋಮೀಟರ್ಗಳು ಕರ್ನಾಟಕ ರಾಜ್ಯದ ಒಟ್ಟು ವಿಸ್ತೀರ್ಣ. ಕರ್ನಾಟಕದಲ್ಲಿ ವಿಸ್ತೀರ್ಣದಲ್ಲಿ ಅತಿ ದೊಡ್ಡ ಹಾಗೂ ವಿಸ್ತೀರ್ಣದಲ್ಲಿ ಅತಿ ಚಿಕ್ಕದಾದಂಥ ಜಿಲ್ಲೆ. ವಿಸ್ತೀರ್ಣದಲ್ಲಿ ಅತಿ ದೊಡ್ಡದಾಗಿ ಇರುವಂಥದ್ದು ಬೆಳಗಾವಿ ಜಿಲ್ಲೆ, ಹಾಗೆ ಅತಿ ಚಿಕ್ಕದಾಗಿ ಇರುವಂಥದ್ದು ಬೆಂಗಳೂರು ನಗರ ಜಿಲ್ಲೆ. ಇದು ವಿಸ್ತೀರ್ಣದಲ್ಲಿ ಅತಿ ದೊಡ್ಡದು ಹಾಗೆ ವಿಸ್ತೀರ್ಣದಲ್ಲಿ ಅತಿ ಚಿಕ್ಕದಾಗಿರುವಂಥದ್ದು. ನೆಕ್ಸ್ಟ್, ಕರ್ನಾಟಕದ ಅತಿ ದೊಡ್ಡ ಬಂದರು ನವಮಂಗಳೂರು ಬಂದರು. ಇದನ್ನ ಕರ್ನಾಟಕದ ಹೆಬ್ಬಾಗಿಲು ಅಂತ ಹೇಳಿ ಕರೀತಾರೆ ಈ ನವಮಂಗಳೂರು ಬಂದರನ್ನ. ಹಾಗೆ ಭಾರತದ ಪ್ರಮುಖ 9ನೇ ಪ್ರಮುಖ ಬಂದರಾಗಿದೆ ಈ ನವಮಂಗಳೂರು ಬಂದರು. ನೆಕ್ಸ್ಟ್, ಸಹ್ಯಾದ್ರಿ ಬೆಟ್ಟ ಎಂದು ಕರೆಯುವಂಥದ್ದು ಮಲೆನಾಡು ಭಾಗ ಅಥವಾ ಪಶ್ಚಿಮ ಘಟ್ಟಗಳ ಭಾಗವನ್ನು. ಕರ್ನಾಟಕಕ್ಕೆ ಕರಾವಳಿ ಭಾಗ, ಮಲೆನಾಡು ಹಾಗೆ ಬಯಲು ಪ್ರದೇಶ ಮೂರು ಒಂದು ಭೌಗೋಳಿಕವಾದ ಸ್ವರೂಪಗಳನ್ನು ನೋಡ್ಬೋದು. ಇಲ್ಲಿ ಸಹ್ಯಾದ್ರಿ ಬೆಟ್ಟ ಅಂತ ಹೇಳಿ ಮಲೆನಾಡು ಭಾಗ ಅಥವಾ ಪಶ್ಚಿಮ ಘಟ್ಟಗಳ ಭಾಗವನ್ನ ಕರೀತಾರೆ. ಕರ್ನಾಟಕ ರಾಜ್ಯದ ಅತ್ಯಂತ ಎತ್ತರವಾದ ಶಿಖರ ಮುಳ್ಳಯ್ಯನಗಿರಿ. ಇದು ಕರ್ನಾಟಕ ರಾಜ್ಯದಲ್ಲಿ ಅತಿ ಎತ್ತರವಾದಂತಹ ಶಿಖರ ಆಗಿರುವಂಥದ್ದು. ನೆಕ್ಸ್ಟ್, ಸೆಂಟ್ ಮೇರಿಸ್ ದ್ವೀಪವನ್ನು ಸ್ಥಳೀಯವಾಗಿ ಕರೆಯುವಂಥದ್ದು ತೋನ್ಸೆಪಾರ್ ಅಂತ ಹೇಳಿ. ಸೆಂಟ್ ಮೇರಿಸ್ ದ್ವೀಪ, ಉಡುಪಿಯಲ್ಲಿ ಇರುವಂತಹ ಸೆಂಟ್ ಮೇರಿಸ್ ದ್ವೀಪವನ್ನು ಸ್ಥಳೀಯವಾಗಿ ಕರೆಯುವಂಥದ್ದು. ನೆಕ್ಸ್ಟ್, ಭಾರತದಲ್ಲಿ ಅತಿ ಹೆಚ್ಚು ಕಾಫಿ ಬೆಳೆಯುವ ರಾಜ್ಯ ಕರ್ನಾಟಕ. ಇಡೀ ಭಾರತದಲ್ಲೇ ಅತಿ ಹೆಚ್ಚಿನ ಪ್ರಮಾಣದ ಕಾಫಿ ಉತ್ಪಾದನೆ ಆಗುವಂಥದ್ದು ಕರ್ನಾಟಕದಲ್ಲಿ, ಅದರಲ್ಲೂ ಸಹ ಚಿಕ್ಕಮಗಳೂರು ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಾಫಿ ಬೆಳೆಯುವಂತಹ ಜಿಲ್ಲೆಯಾಗಿದೆ. ಕರ್ನಾಟಕದ ಕಿತ್ತಲೆ ನಾಡು, ಕಿತ್ತಲೆ ನಾಡು ಅಂತ ಹೇಳಿ ಕೊಡಗನ್ನ ಕರೀತಾರೆ. ಹಾಗೆ ಕರ್ನಾಟಕದ ಕಾಶ್ಮೀರ ಅಂತ ಹೇಳಿ ಕರೆಯುವಂಥದ್ದು ಸಹ ಕೊಡಗು ಜಿಲ್ಲೆಯಾಗಿದೆ. ಬಿಸಿಲ ನಾಡು ಎಂದು ಕರೆಯುವಂಥದ್ದು ಉತ್ತರದ ಬಯಲು ಸೀಮೆಯನ್ನು, ಉತ್ತರ ಬಯಲು ಸೀಮೆಯನ್ನ ಬಿಸಿಲ ನಾಡು ಅಂತ ಕರೀತಾರೆ. ಅತಿ ಹೆಚ್ಚು ಬಿಸಿಲು ಇರೋದ್ರಿಂದ ಹಾಗೆ ಉಷ್ಣ ಅಧಿಕ ಆಗಿ ಇರೋದ್ರಿಂದ ಈ ಒಂದು ಪ್ರದೇಶವನ್ನ ಬಿಸಿಲ ನಾಡು ಅಂತ ಹೇಳಿ ಕರೀತಾರೆ. ನೆಕ್ಸ್ಟ್, ಏಷ್ಯಾ ಖಂಡದ ಅತ್ಯಂತ ದೊಡ್ಡದಾದ ಏಕಶಿಲಾ ಬೆಟ್ಟ ತುಮಕೂರಿನಲ್ಲಿರುವಂತಹ ಮಧುಗಿರಿಯ ಏಕಶಿಲಾ ಬೆಟ್ಟ. ಇದು ಏಷ್ಯಾ ಖಂಡದಲ್ಲೇ ಅತಿ ದೊಡ್ಡದಾದಂತಹ ಏಕಶಿಲಾ ಬೆಟ್ಟ ಆಗಿದೆ.
ದಕ್ಷಿಣದ ಚಿರಾಪುಂಜಿ ಎಂದು ಕರೆಯುವಂಥದ್ದು ಆಗುಂಬೆಯನ್ನ. ಕರ್ನಾಟಕದಲ್ಲಿ ಅಧಿಕ ಮಳೆ ಬೀಳುವಂತಹ ಪ್ರದೇಶ ಈ ಆಗುಂಬೆ ಆಗಿದೆ. ಇದನ್ನ ದಕ್ಷಿಣದ ಚಿರಾಪುಂಜಿ ಅಂತ ಕರೀತಾರೆ. ಚಿರಾಪುಂಜಿ ಮೊದಲು ಭಾರತದಲ್ಲಿ ಅತಿ ಹೆಚ್ಚು ಮಳೆ ಬೀಳುವಂತಹ ಪ್ರದೇಶ ಆಗಿತ್ತು. ಈಗ ಮೇಘಾಲಯದ ಮಾಸಿನ್ರಾಮ್ ಅತಿ ಹೆಚ್ಚು ಮಳೆ ಬೀಳುವಂತಹ ಪ್ರದೇಶ ಆಗಿದೆ. ನೆಕ್ಸ್ಟ್ 350ನೇ ಪ್ರಶ್ನೆ, ಕರ್ನಾಟಕದಲ್ಲಿ ಅತ್ಯಂತ ಕಡಿಮೆ ಮಳೆ ಬೀಳುವ ಪ್ರದೇಶ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ಸಮೀಪದಲ್ಲಿರುವಂತಹ ನಾಯಕನಹಟ್ಟಿ ಹೇಳುವಂತಹ ಒಂದು ಹಳ್ಳಿ ಅಥವಾ ಊರು. ಇಲ್ಲಿ ಕರ್ನಾಟಕದಲ್ಲಿ ಅತ್ಯಂತ ಕಡಿಮೆ ಮಳೆ ದಾಖಲಾಗಿ ಇರುವಂಥದ್ದು. ನೆಕ್ಸ್ಟ್, ಕರ್ನಾಟಕದ ಪ್ರವಾಸ ಮಾಸ ಎಂದು ಕರೆಯಲಾಗುವ ತಿಂಗಳು ಜನವರಿ ತಿಂಗಳು. ಈ ತಿಂಗಳನ್ನ ಕರ್ನಾಟಕದ ಪ್ರವಾಸ ಮಾಸ ಅಂತ ಕರೆಯುವಂಥದ್ದು. ಚಳಿಗಾಲದಲ್ಲಿ ಅತಿ ಕಡಿಮೆ ಉಷ್ಣಾಂಶ ದಾಖಲಾಗುವ ಕರ್ನಾಟಕದ ಪ್ರದೇಶ ಬೆಳಗಾವಿ ಜಿಲ್ಲೆ. ಇಲ್ಲಿ ಚಳಿಗಾಲದಲ್ಲಿ ಅತಿ ಕಡಿಮೆ ಉಷ್ಣಾಂಶ ದಾಖಲಾಗುತ್ತೆ. ಕೆಂಪು ಮಣ್ಣು ಕೆಂಪಾಗಿರಲು ಕಾರಣ ಅದರಲ್ಲಿ ಕಬ್ಬಿಣದ ಆಕ್ಸೈಡ್ ಅಧಿಕ ಆಗಿರುತ್ತೆ, ಹಾಗಾಗಿ ಆ ಮಣ್ಣು ಹೆಚ್ಚು ಕೆಂಪಾಗಿ ಗೋಚರಿಸುತ್ತೆ. ಬಸಾಲ್ಟ್ ಶಿಲೆಯ ಶಿಥಿಲೀಕರಣದಿಂದ ಉಂಟಾದ ಮಣ್ಣು ಕಪ್ಪು ಮಣ್ಣು. ಇದು ಬಸಾಲ್ಟ್ ಶಿಲೆಯ ಶಿಥಿಲೀಕರಣದಿಂದ ಉಂಟಾದ ಮಣ್ಣು ಅತ್ಯಂತ ಫಲವತ್ತಾದ ಮಣ್ಣಾಗಿದೆ ಇದು. ನೆಕ್ಸ್ಟ್, ಜಂಬಿಟ್ಟಿಗೆ ಮಣ್ಣು ಹೆಚ್ಚಾಗಿ ಕಂಡುಬರುವಂಥದ್ದು. ಅಧಿಕ ಉಷ್ಣಾಂಶ ಮತ್ತು ಅಧಿಕ ಮಳೆ ಬೀಳುವ ಭಾಗದಲ್ಲಿ ಈ ಜಂಬಿಟ್ಟಿಗೆ ಮಣ್ಣು ಅತಿ ಹೆಚ್ಚಾಗಿ ಕಂಡುಬರುತ್ತೆ. ಅಧಿಕ ಉಷ್ಣಾಂಶ ಮತ್ತು ಅಧಿಕ ಮಳೆ ಬೀಳುತ್ತೆ. ಮಳೆ ಬೀಳೋದ್ರಿಂದ ಮಣ್ಣಿನ ಮೇಲ್ಭಾಗದಲ್ಲಿ ಒಂದಿಷ್ಟು ಲವಣಗಳು ಶೇಖರಣೆ ಆಗುತ್ತೆ. ಅವು ಅಧಿಕ ಉಷ್ಣಾಂಶ ಬಿದ್ದಾಗ ಗಟ್ಟಿಯಾಗಿ ಈ ಜಂಬಿಟ್ಟಿಗೆ ಮಣ್ಣಾಗುತ್ತೆ, ಲ್ಯಾಟ್ರೈಟ್ ಶಿಲೆಗಳಾಗತ್ತೆ. ಉಪ್ಪು ನೀರಿನಲ್ಲಿ ಬೆಳೆಯುವ ವಿಶಿಷ್ಟ ಸಾಮರ್ಥ್ಯ ಹೊಂದಿರುವ ಸಸ್ಯವರ್ಗವನ್ನ ಹೀಗೆಂದು ಕರೆಯುತ್ತಾರೆ, ಮ್ಯಾಂಗ್ರೋವ್ ಸಸ್ಯವರ್ಗ ಅಂತ ಕರೀತಾರೆ. ಇವು ಉಪ್ಪು ನೀರಿನಲ್ಲಿ ಬೆಳೆಯುವಂತಹ ವಿಶಿಷ್ಟ ಸಾಮರ್ಥ್ಯವನ್ನ ಹೊಂದಿರುವಂಥವು. ನೆಕ್ಸ್ಟ್, ಅತಿ ಹೆಚ್ಚು ಮತ್ತು ಅತಿ ಕಡಿಮೆ ಅರಣ್ಯ ಪ್ರದೇಶ ಹೊಂದಿರುವ ಜಿಲ್ಲೆ. ಅತಿ ಹೆಚ್ಚು ಅರಣ್ಯ ಪ್ರದೇಶವನ್ನ ಹೊಂದಿರುವಂತಹ ಜಿಲ್ಲೆ ಉತ್ತರ ಕನ್ನಡ ಆದರೆ, ಅತಿ ಕಡಿಮೆ ಅರಣ್ಯ ಪ್ರದೇಶವನ್ನ ಹೊಂದಿರುವಂತಹ ಜಿಲ್ಲೆ ವಿಜಯಪುರ ಜಿಲ್ಲೆ ಆಗಿದೆ. ನೆಕ್ಸ್ಟ್, ದಕ್ಷಿಣದ ಗಂಗೆ ಎಂದು ಪ್ರಸಿದ್ಧವಾದ ನದಿ ಕಾವೇರಿ ನದಿ. ದಕ್ಷಿಣದ ಗಂಗೆ ಅಂತ ಹೇಳಿ ಈ ನದಿಗೆ ಕರೀತಾರೆ. ಕೃಷ್ಣಾ ನದಿಯ ಉಗಮ ಸ್ಥಳ ಮಹಾಬಲೇಶ್ವರ. ಮಹಾರಾಷ್ಟ್ರದ ಮಹಾಬಲೇಶ್ವರದಲ್ಲಿ ಕೃಷ್ಣಾ ನದಿ ಉಗಮ ಆಗುತ್ತೆ. ನೆಕ್ಸ್ಟ್, ಕಾವೇರಿ ನದಿಯ ಉಗಮ ಸ್ಥಳ ಕೊಡಗಿನ ತಲಕಾವೇರಿ. ಕರ್ನಾಟಕದಲ್ಲಿ ಹುಟ್ಟುವಂತಹ ಒಂದು ಪ್ರಸಿದ್ಧವಾದಂತಹ ಪ್ರಖ್ಯಾತವಾದಂತಹ ನದಿ. ಕಾವೇರಿ ನದಿಯ ಉಪನದಿಗಳು ಹೇಮಾವತಿ, ಹಾರಂಗಿ, ಲೋಕಪಾವನಿ, ಅರ್ಕಾವತಿ, ಶಿಂಷಾ, ಲಕ್ಷ್ಮಣತೀರ್ಥ, ಕಪಿಲೆ, ಸುವರ್ಣವತಿ. ಇವೆಲ್ಲವೂ ಕಾವೇರಿ ನದಿಯ ಉಪನದಿಗಳು.
ರಿಪೀಟೆಡ್ ಆಗಿ ಕೇಳಿದಂತಹ ಪ್ರಶ್ನೆ ಇವು. ನೆಕ್ಸ್ಟ್, ರಾಜ್ಯದಲ್ಲಿ ಅತಿ ಹೆಚ್ಚು ಕಾಲುವೆ ನೀರಾವರಿ ಹೊಂದಿದಂತಹ ಜಿಲ್ಲೆ ರಾಯಚೂರು ಜಿಲ್ಲೆಯಲ್ಲಿ ಕಾಲುವೆ ನೀರಾವರಿ ಅಧಿಕ ಆಗಿದೆ. ನೆಕ್ಸ್ಟ್ ಇರುವಂಥದ್ದು ಕರ್ನಾಟಕದಲ್ಲಿ ಅತಿ ಹೆಚ್ಚು ಕೆರೆ ನೀರಾವರಿ ಹಾಗೂ ಅತಿ ಹೆಚ್ಚು ಬಾವಿ ನೀರಾವರಿ ಸೌಲಭ್ಯ ಹೊಂದಿದ ಜಿಲ್ಲೆ. ಕೆರೆ ನೀರಾವರಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಅತಿ ಹೆಚ್ಚಿದ್ರೆ ಬಾವಿ ನೀರಾವರಿ ಬೆಳಗಾವಿ ಜಿಲ್ಲೆಯಲ್ಲಿ ಇರುವಂಥದ್ದು. ಕೊಳವೆ ಬಾವಿ ಆಗಿರ್ಬೋದು ಅಥವಾ ತೆರೆದ ಬಾವಿ ಆಗಿರ್ಬೋದು, ಬಾವಿ ನೀರಾವರಿಯಲ್ಲಿ ಬೆಳಗಾವಿ ಜಿಲ್ಲೆ ಅತಿ ಹೆಚ್ಚು ಮುಂದುವರೆದಿದೆ. ಕರ್ನಾಟಕದ ಮೊಟ್ಟ ಮೊದಲ ದೊಡ್ಡ ಜಲಾಶಯ ಮಾರಿಕಣಿವೆ ಜಲಾಶಯ ಆಗಿದೆ. ನೆಕ್ಸ್ಟ್, ಭಾರತದಲ್ಲಿ ಮೊಟ್ಟ ಮೊದಲಿಗೆ ಜಲವಿದ್ಯುತ್ ತಯಾರಿಕೆಯಲ್ಲಿ ಯಶಸ್ಸು ಪಡೆದ ರಾಜ್ಯ ಕರ್ನಾಟಕ. ಭಾರತದಲ್ಲೇ ಮೊದಲ ಬಾರಿಗೆ ಜಲವಿದ್ಯುತ್ನಲ್ಲಿ ಯಶಸ್ಸು ಪಡೆದ ರಾಜ್ಯ ಆಗಿದೆ. ಕರ್ನಾಟಕದ ಮೊದಲ ಜಲವಿದ್ಯುತ್ ಯೋಜನೆ ಶಿವನಸಮುದ್ರ ಜಲವಿದ್ಯುತ್ ಯೋಜನೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ನಿವ್ವಳ ಸಾಗುವಳಿ ಭೂಮಿ ಹೊಂದಿರುವಂತಹ ಜಿಲ್ಲೆ ಕಲಬುರಗಿ ಜಿಲ್ಲೆಯಲ್ಲಿ ನಿವ್ವಳ ಸಾಗುವಳಿ ಭೂಮಿ ಅತಿ ಹೆಚ್ಚು ಭೂಮಿ ಸಾಗುವಳಿಗೆ ಒಳಪಡುವಂತಹ ಭೂಮಿಯಾಗಿದೆ. ನೆಕ್ಸ್ಟ್, ವಿಶಾಲವಾದ ಸಾಗುವಳಿ ಭೂಮಿಯಲ್ಲಿ ಹಣ ಗಳಿಕೆಗಾಗಿ ಕೆಲವೇ ಭೂವಾರ್ಷಿಕ ಬೆಳೆಗಳನ್ನು ಬೆಳೆಯುವುದನ್ನು ಹೀಗೆನ್ನುವರು. ವಿಶಾಲವಾದ ಸಾಗುವಳಿ ಭೂಮಿ ಇರುತ್ತೆ, ಹಣ ಗಳಿಸುವ ಉದ್ದೇಶದಿಂದಾಗಿ ಕೆಲವೇ ವಾರ್ಷಿಕ ಸಸ್ಯಗಳನ್ನು ಬೆಳೆಯುವಂಥದ್ದನ್ನು ನೆಡುತೋಟ ಬೇಸಾಯ, ರಬ್ಬರ್ ಪ್ಲಾಂಟೇಶನ್ಗಳು ಇವುಗಳನ್ನು ನಾವು ನೋಡ್ತೇವೆ. ಇವೆಲ್ಲ ನೆಡುತೋಟ ಬೇಸಾಯಕ್ಕೆ ಉದಾಹರಣೆಯಾಗಿದ್ದಾವೆ. ನೆಕ್ಸ್ಟ್, ಸ್ವದೇಶಿ ಉಪಯೋಗಕ್ಕಲ್ಲದೆ ವಿದೇಶಿ ಮಾರುಕಟ್ಟೆಗಳನ್ನು ಗಮನದಲ್ಲಿಟ್ಟುಕೊಂಡು ಮಾಡುವ ಬೆಳೆಗಳ ಸಾಗುವಳಿ. ಅಂದ್ರೆ ವ್ಯಾಪಾರದ ಉದ್ದೇಶಕ್ಕಾಗಿ ನಾವು ಬೆಳೆಗಳನ್ನ ಬೆಳೀತಾ ಇದ್ದೇವೆ ಅಂದ್ರೆ ಅದನ್ನ ವಾಣಿಜ್ಯ ಬೇಸಾಯ ಅಂತ ಹೇಳಿ ಕರೀತಾರೆ. ನೆಕ್ಸ್ಟ್, ಭತ್ತದ ಉತ್ಪಾದನೆಯಲ್ಲಿ ಪ್ರಥಮ ಸ್ಥಾನದಲ್ಲಿರುವ ಕರ್ನಾಟಕದ ಜಿಲ್ಲೆ ರಾಯಚೂರು ಜಿಲ್ಲೆ. ಕರ್ನಾಟಕದ ತೊಗರಿಯ ಕಣಜ ಎಂದು ಕರೆಯುವಂತಹ ಜಿಲ್ಲೆ ಕಲಬುರಗಿ ಜಿಲ್ಲೆಯನ್ನ ತೊಗರಿಯ ಕಣಜ ಅಂತ ಕರೀತಾರೆ. ಜೋಳದ ಉತ್ಪಾದನೆಯಲ್ಲಿ ರಾಜ್ಯದಲ್ಲಿ ಮೊದಲ ಸ್ಥಾನದಲ್ಲಿರುವಂತಹ ಜಿಲ್ಲೆ ವಿಜಯಪುರ ಜಿಲ್ಲೆಯಲ್ಲಿ ಜೋಳದ ಉತ್ಪಾದನೆ ಅಧಿಕ ಆಗುತ್ತೆ. ಅತಿ ಹೆಚ್ಚು ರಾಗಿ ಬೆಳೆಯುವ ಕರ್ನಾಟಕದ ಜಿಲ್ಲೆ ತುಮಕೂರು ಜಿಲ್ಲೆ. ತುಮಕೂರು ಜಿಲ್ಲೆಯಲ್ಲಿ ಅತಿ ಹೆಚ್ಚಿನ ರಾಗಿಯನ್ನು ಬೆಳೀತಾರೆ ಕರ್ನಾಟಕದಲ್ಲಿ. ನೆಕ್ಸ್ಟ್, ರಾಜ್ಯದಲ್ಲಿ ಅತಿ ಹೆಚ್ಚು ಕಬ್ಬು ಉತ್ಪಾದಿಸುವಂತಹ ಜಿಲ್ಲೆ ಬೆಳಗಾವಿ ಜಿಲ್ಲೆ. ಇಲ್ಲಿ ಅತಿ ಹೆಚ್ಚು ಕಬ್ಬನ್ನು ಉತ್ಪಾದನೆ ಮಾಡ್ತಾರೆ. ನೆಕ್ಸ್ಟ್, ಹತ್ತಿ ಉತ್ಪಾದನೆಯಲ್ಲಿ ರಾಜ್ಯದಲ್ಲಿ ಮೊದಲ ಸ್ಥಾನದಲ್ಲಿರುವಂತಹ ಜಿಲ್ಲೆ ಹಾವೇರಿ ಜಿಲ್ಲೆ. ಇವು ಹತ್ತಿಯ ಉತ್ಪಾದನೆಯಲ್ಲಿ ರಾಜ್ಯದಲ್ಲಿ ಮೊದಲ ಸ್ಥಾನದಲ್ಲಿ ಇರುವಂಥದ್ದು. ಒಟ್ಟು 75 ಪ್ರಶ್ನೆಗಳನ್ನು ಈ ಒಂದು ವಿಡಿಯೋದಲ್ಲಿ ನಾವು ನೋಡಿದ್ವಿ. ಇದೇ ರೀತಿಯಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನು ಉಳಿದಂತಹ ಪ್ರಶ್ನೆಗಳನ್ನು ನಾವು ನೋಡ್ತಾ ಹೋಗುವಂಥದ್ದು. ಇದೇ ರೀತಿಯಾಗಿ 10ನೇ ತರಗತಿಯ ಈ ಸೀರೀಸ್ ಮ್ಯಾರಥಾನ್ ಸೀರೀಸ್ ಆಗಿರ್ಬೋದು, 8ನೇ ತರಗತಿ ಹಾಗೂ 9ನೇ ತರಗತಿಯ ಮ್ಯಾರಥಾನ್ ಸೀರೀಸ್ಗಳನ್ನು ಸಹ ನಾವು ಅಪ್ಲೋಡ್ ಮಾಡಿದ್ದೇವೆ. Thank you for watching our video. ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರು ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗದೇ ವಿಡಿಯೋವನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. Thank you.